ರಾಜ್ಯದಲ್ಲಿ ಮೃಗಶಿರ ಮಳೆಯ ಅಬ್ಬರ ಮೇರೆ ಮೀರಿದೆ. ವರುಣಾರ್ಭಟಕ್ಕೆ ಪತರಗುಟ್ಟಿದೆ ಕರಾವಳಿ ಹಾಗೆ ಮಲೆನಾಡಿನ ಭಾಗ. ರಾಜ್ಯದಲ್ಲಿ ಮೇರೆ ಮೀರಿದ ಮೃಗಶಿರ ಮಳೆಯ ಅಬ್ಬರ, ವರುಣಾರ್ಭಟಕ್ಕೆ ಕರಾವಳಿ ಭಾಗ, ಮಲೆನಾಡಿನ ಭಾಗ ಪತರಗುಟ್ಟೋಗ್ತಾ ಇದೆ. ರಣ ಮಳೆಗೆ ಶತಾಯುಷಿ ಸೇರಿ ಮೂವರು ಬಲಿಯಾಗಿದ್ದಾರೆ. ಶಿವಮೊಗ್ಗ, ಚಿಕ್ಕಮಗಳೂರಿನ ಗ್ರಾಮಗಳು ಜಲಾವೃತವಾಗಿದೆ. ಶಿರಾಡಿ, ಸಾಲ್ಮರ, ಕದ್ರಿಯಲ್ಲಿ ಭಾರೀ ಭೂಕುಸಿತ ಉಂಟಾಗ್ತಾ ಇದೆ. ಮೃಗಶಿರ ಮಳೆಗೆ ಕರಾವಳಿ, ಮಲೆನಾಡು ಪತರಗುಟ್ತಾ ಇದೆ. ಕಳೆದ ಮೂರು ದಿನಗಳಿಂದ ಬಿಡುವು ಬಿಡದೆ ಅಬ್ಬರಿಸ್ತಾ ಇದೆ ವರುಣ. ಅಪಾರ ಪ್ರಮಾಣದಲ್ಲಿ ಹಾನಿಯನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ ಮಳೆರಾಯ. ಚಿಕ್ಕಮಗಳೂರು, ಕೊಡಗು, ಕರಾವಳಿ, ಶಿವಮೊಗ್ಗ ಸೇರಿದಂತೆ ರಾಜ್ಯದ ಆರು ಜಿಲ್ಲೆಗಳಲ್ಲಿ ಮಳೆ ಬಿಡುವನ್ನ ಕೊಡ್ತಾ ಇಲ್ಲ. ಇನ್ನು ನಿನ್ನೆಯ ವರ್ಷಧಾರಿಯಲ್ಲಿ ಶತಾಯುಷಿ ಅಜ್ಜಿ ಸೇರಿದಂತೆ ಮೂವರನ್ನ ಈ ಮಳೆ ಬಲಿ ಪಡ್ಕೊಂಡಿದೆ. ಇನ್ನು ಶಿವಮೊಗ್ಗದಲ್ಲಿ ರಣಮಳೆ ಮಳೆಗೆ ಮನೆಯ ಗೋಡೆ ಕುಸಿದಿದೆ. ಪರಿಣಾಮವಾಗಿ ಶತಾಯುಷಿ ಅಜ್ಜಿ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಮರ ಬಿದ್ದ ಪರಿಣಾಮ ಬೈಕ್ ಸವಾರ ಕೂಡ ಬಲಿಯಾಗಿದ್ದಾನೆ. ಇತ್ತ ಕಲಬುರಗಿಯ ಜೇವರ್ಗಿಯಲ್ಲಿ ಮಳೆಗೆ ಮನೆ ಕುಸಿದು ಹತ್ತು ವರ್ಷದ ಬಾಲಕ ಕೂಡ ಪ್ರಾಣ ತತ್ತಿದ್ದಾನೆ. ಇನ್ನು ಉಳಿದಂತೆ ಸಕಲೇಶ್ಪುರದ ಶಿರಾಡಿ ಘಾಟ್, ಶೃಂಗೇರಿಯ ಸಾಲ್ಮರ, ಮಂಗಳೂರಿನ ಕದ್ರಿ ಸೇರಿದಂತೆ ಹಲವು ಕಡೆ ಭೂಕುಸಿತವಾಗಿದೆ. ಕುಕ್ಕೆಯ ಸ್ನಾನಘಟ್ಟ, ಬೈಂದೂರಿನ ಕುಂಬಳಗದ್ದೆ, ಮಂಗಳೂರಿನ ಮೇಗೂರು ಗ್ರಾಮಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಉತ್ತರ ಕನ್ನಡ, ಉಡುಪಿಯ ಎಂಟು ತಾಲೂಕುಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ.